ರಾಜ್ಯಗಳಲ್ಲಿ ದ್ವಿಭಾಷಾ ಸೂತ್ರ ಜಾರಿಗಿದೆ. ಆದರೆ ಕರ್ನಾಟಕದಲ್ಲಿ ಯಾಕೆ ದ್ವಿಭಾಷಾ ಸೂತ್ರವನ್ನ ನಾವು ಒಪ್ಕೋಬೇಕು? ಅದಕ್ಕಾಗಿ ಕರ್ನಾಟಕ ಸರ್ಕಾರಕ್ಕೆ ನಾವು ಮನವರಿಕೆ ಮಾಡಿಕೊಡ್ತಾ ಇದ್ದೀವಿ. ನೀವು ತಕ್ಷಣ ಕರ್ನಾಟಕದಲ್ಲಿ ಮಹಾರಾಷ್ಟ್ರದ ಮಾದರಿಯಲ್ಲಿ, ತಮಿಳುನಾಡಿನ ಮಾದರಿಯಲ್ಲಿ ನೀವು ಇಲ್ಲೂ ಸಹ ದ್ವಿಭಾಷಾ ಸೂತ್ರವನ್ನ ಜಾರಿಗೆ ತರಬೇಕು ಅಂತ ಹೇಳಿ ನಾವು ಒತ್ತಾಯವನ್ನ ಮಾಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಕರ್ನಾಟಕದ ನೆಲದಲ್ಲಿ ಹಿಂದಿಯ ದಬ್ಬಾಳಿಕೆಯನ್ನ, ಹೇರಿಕೆಯನ್ನ ನಾವು ಸಹಿಸೋದಿಲ್ಲ. ಇವತ್ತು ಹಿಂದಿಯ ಹೇರಿಕೆಯಿಂದ ಎಷ್ಟು ಕೆಟ್ಟ ಪರಿಣಾಮ ಬೀರ್ತಾ ಇದೆ ನಮ್ಮ ರಾಜ್ಯದ ಯುವಕರ ಮೇಲೆ ಅಂದ್ರೆ, ಹಿಂದಿ ರಾಜ್ಯಗಳಿಂದ ಬಂದಂತವರಿಗೆ ಇಲ್ಲಿ ಹೆಚ್ಚು ಉದ್ಯೋಗದ ಅವಕಾಶ ಮಾಡಿಕೊಟ್ಟು ಕನ್ನಡದ ಮಾಧ್ಯಮದಲ್ಲಿ ಓದ್ಕೊಂಬಂದ ಮಕ್ಕಳಿಗೆ ಇವತ್ತು ಭಾರಿ ಅನ್ಯಾಯ ಆಗ್ತಾ ಇದೆ. ಹಾಗಾಗಿ ಹಿಂದಿಯ ದಬ್ಬಾಳಿಕೆ ಹೇರಿಕೆ ಕೇಂದ್ರ ಸರ್ಕಾರ ತಕ್ಷಣ ನಿಲ್ಲಿಸಬೇಕು. ದ್ವಿಭಾಷಾ ಸೂತ್ರವನ್ನ ವಾಪಸ್ ಪಡ್ಕೋಬೇಕು. ರಾಜ್ಯ ಸರ್ಕಾರ ದ್ವಿಭಾಷಾ ಸೂತ್ರವನ್ನ ಜಾರಿಗೆ ಬರಬೇಕು ಅನ್ನೋ ಒತ್ತಾಯವನ್ನ ರಾಜ್ಯದ ಪ್ರತಿ ಜಿಲ್ಲೆಗೆ, ತಾಲೂಕುಗಳಿಗೆ ಇದನ್ನು ತಗೊಂಡು ಹೋಗಬೇಕು. ಅಲ್ಲಿ ಪ್ರತಿ ಜಿಲ್ಲೆಯಲ್ಲಿ, ತಾಲೂಕಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಭಾರಿ ಬೃಹತ್ ಮಟ್ಟದ ಹೋರಾಟಕ್ಕೆ ನಾಳೆಯಿಂದ ರಾಜ್ಯದಲ್ಲಿ ಕರೆ ಕೊಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ನಾವು ತ್ರಿಭಾಷಾ ಸೂತ್ರವನ್ನ ಒಪ್ಕೊಳ್ಳಲ್ಲ. ತ್ರಿಭಾಷಾ ಸೂತ್ರದ ಅಗತ್ಯ ನಮಗೆ ಬೇಕಾಗಿಲ್ಲ. ಹಿಂದಿಯಿಂದ ಈ ನಾಡಿನ ಕನ್ನಡದ ಮಕ್ಕಳಿಗೆ ಒಂದು ಉದ್ಯೋಗವೂ ಸಿಕ್ಕಿಲ್ಲ. ಒಂದು ಉದ್ಯೋಗ ಸಿಕ್ಕಿಲ್ಲ ಅಂದ ಮೇಲೆ ಹಿಂದಿಯ ಕಲಿಕೆ ನಮಗೆ ಯಾಕ್ ಬೇಕು? ಹಿಂದಿಯ ಅಗತ್ಯ ನಮಗೆ ಯಾಕ್ ಬೇಕು? ಹಿಂದಿಯನ್ನ ಶಿಕ್ಷಣದಲ್ಲಿ ಬಲವಂತವಾಗಿ ಅಳವಡಿಸೋದು ಯಾಕೆ? ಈ ಪ್ರಶ್ನೆಗಳಿಂದಾಗಿ ನಮಗೆ ಹಿಂದಿಯ ಅಗತ್ಯ ಇಲ್ಲ. ನಮಗೆ ದ್ವಿಭಾಷಾ ಸೂತ್ರ ಸಾಕು. ಕನ್ನಡ ಮತ್ತು ಇಂಗ್ಲಿಷ್ ಹೊರತುಪಡಿಸಿ ಹಿಂದಿಯನ್ನ ತಕ್ಷಣ ವಾಪಸ್ ತಗೋಬೇಕು ಅಂತ ಹೇಳಿ ಒತ್ತಾಯಿಸಿ ಇವತ್ತು ನಾವು ಇಲ್ಲಿ ಹೋರಾಟ ಮಾಡ್ತಾ